ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. Dhriti Devotionl ಚಾನಲ್ಗೆ ಸ್ವಾಗತ. ನಾ ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ ಮೂರರಂದು ಸಂಭವಿಸಲಿರುವಂತಹ ಚಂದ್ರಗ್ರಹಣದ ಬಗ್ಗೆ ಸಂಪೂರ್ಣವಾಗಿ ವಿವರವಾಗಿ ಮತ್ತು ಸುಲಭವಾಗಿ ನಿಮಗೆ ಅರ್ಥವಾಗುವಂತೆ ಹೇಳ್ಕೊಡ್ತಾ ಇದ್ದೀನಿ ರೀ. ಈ ಚಂದ್ರಗ್ರಹಣವು ನಮ್ಮ ಭಾರತದಲ್ಲಿ ಗೋಚರಿಸುವುದರಿಂದ ನಮಗೆ ಅದರ ಆಚರಣೆ ಅನ್ವಯಿಸುತ್ತದೆ. ಸೂತಕ ಕಾಲ ಯಾವಾಗ ಪ್ರಾರಂಭವಾಗುತ್ತದೆ, ಯಾವ ಸಮಯದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು, ಗರ್ಭಿಣಿಯರು, ವೃದ್ಧರು, ಮಕ್ಕಳು ಯಾವ ರೀತಿಯ ನಿಯಮಗಳನ್ನು ಪಾಲಿಸಬೇಕು, ಹಾಗೆ ಗರ್ಭಿಣಿಯರು ಯಾವ ಮಂತ್ರಗಳನ್ನು ಜಪಿಸಿದರೆ ಉತ್ತಮ ಫಲ ಸಿಗುತ್ತದೆ ಎಂಬುದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡಿಕೊಳ್ಳೋಣ. ಮೊದಲು ಚಂದ್ರಗ್ರಹಣದ ವೈಜ್ಞಾನಿಕ ಹಿನ್ನೆಲೆ ಬಗ್ಗೆ ತಿಳಿದುಕೊಳ್ಳೋಣ. ಭೂಮಿ ಸೂರ್ಯ ಮತ್ತು ಚಂದ್ರನ ನಡುವೆ ಬಂದಾಗ ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುತ್ತದೆ. ಇದನ್ನೇ ಚಂದ್ರಗ್ರಹಣ ಅಂತ ಕರೆಯುತ್ತೇವೆ. ಇದು ಸಂಪೂರ್ಣವಾಗಿ ಖಗೋಳಶಾಸ್ತ್ರದ ಪ್ರಕ್ರಿಯೆಯಾಗಿದೆ. ಆದರೆ ನಮ್ಮ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಖಗೋಳ ಘಟನೆಯಲ್ಲಿಯೂ ಆಧ್ಯಾತ್ಮಿಕ ದೃಷ್ಟಿಯನ್ನು ನೋಡುತ್ತೇವೆ. ಆದ್ದರಿಂದ ಗ್ರಹಣ ಕಾಲವನ್ನು ಸಾಮಾನ್ಯ ಕಾಲಕ್ಕಿಂತ ವಿಭಿನ್ನವಾಗಿ ಪರಿಗಣಿಸಲಾಗುತ್ತದೆ. ಈ ಬಾರಿ ಗ್ರಹಣವು ಬೆಳಗ್ಗೆ ಮೂರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಪ್ರಾರಂಭವಾಗಿ ನಾಲ್ಕು ಗಂಟೆ ಮೂವತ್ತು ನಾಲ್ಕು ನಿಮಿಷಕ್ಕೆ ಸಂಪೂರ್ಣವಾಗಿ ಗೋಚರಿಸಲಿದೆ. ಮಧ್ಯಕಾಲ ಸುಮಾರು ಐದು ಗಂಟೆ ಆಗಿ ಆರು ಗಂಟೆ ನಲವತ್ತಾರು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಗ್ರಹಣಕ್ಕಿಂತ ಒಂಬತ್ತು ಗಂಟೆಗಳ ಮುಂಚೆ ಸೂತಕ ಕಾಲ ಪ್ರಾರಂಭವಾಗುತ್ತದೆ ಎಂಬ ಸಂಪ್ರದಾಯವಿದೆ. ಅಂದರೆ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತೊಂದು ನಿಮಿಷದಿಂದ ಸೂತಕ ಪ್ರಾರಂಭವಾಗುತ್ತದೆ. ಸೂತಕ ಕಾಲವನ್ನು ಶುದ್ಧತೆಯ ನಿಯಮಗಳ ಕಾಲ ಎಂದು ಪರಿಗಣಿಸಲಾಗಿದೆ. ಸೂತಕ ಸಮಯದಲ್ಲಿ ದೇವರ ಮೂರ್ತಿಗಳನ್ನು ಸ್ಪರ್ಶಿಸುವುದು, ಪೂಜೆ, ಆರತಿ ಮಾಡುವುದು, ಹವನ, ಶುಭ ಕಾರ್ಯ, ಮದುವೆ ಮಾತುಕತೆ, ನಿಶ್ಚಿತಾರ್ಥ, ಗೃಹ ಪ್ರವೇಶ ಇತ್ಯಾದಿ ಕಾರ್ಯಗಳನ್ನು ಮಾಡಬಾರದು. ಅಡುಗೆ ಮಾಡಬಾರದು, ಹೊಸ ಆಹಾರ ಸೇವಿಸಬಾರದು. ಗ್ರಹಣಕ್ಕೂ ಮುಂಚೆ ತಯಾರಿಸಿದ ಆಹಾರದಲ್ಲಿ ದರ್ಬೆ ಇಡುವುದು ಸಂಪ್ರದಾಯವಿದೆ. ದರ್ಬೆ ಇಡಬಹುದು, ಇಲ್ಲ ತುಳಸಿ ಸಹಿತ ಇಡಬಹುದು. ಇದರಿಂದ ನಮ್ಮ ಆಹಾರ ಶುದ್ಧವಾಗಿರುತ್ತದೆ. ಗ್ರಹಣ ಸಮಯದಲ್ಲಿ ಮಲಗಬಾರದು. ಯಾಕೆಂದರೆ ಈ ಕಾಲವನ್ನು ಜಪ, ಧ್ಯಾನ ಮತ್ತು ಆತ್ಮಚಿಂತನೆಗೆ ಅತ್ಯಂತ ಶ್ರೇಷ್ಠ ಕಾಲ ಎಂದು ಹೇಳಲಾಗುತ್ತದೆ. ಸಾಮಾನ್ಯ ದಿನಗಳಲ್ಲಿ ನೂರ ಎಂಟು ಬಾರಿ ಮಂತ್ರ ಜಪ ಮಾಡಿದ ಫಲಕ್ಕಿಂತ ಗ್ರಹಣದ ಸಮಯದಲ್ಲಿ ಮಾಡಿದ ಜಪಕ್ಕೆ ಸಾವಿರ ಪಟ್ಟು ಫಲ ಸಿಗುತ್ತದೆ. ಆದ್ದರಿಂದ ಸಾಧ್ಯವಾದಷ್ಟು ಶಾಂತ ಸ್ಥಳದಲ್ಲಿ ಕುಳಿತು ಗಾಯತ್ರಿ ಮಂತ್ರ, ಓಂ ನಮೋ ನಾರಾಯಣಾಯ, ಓಂ ನಮಃ ಶಿವಾಯ ಮಂತ್ರಗಳನ್ನು ಜಪಿಸಬಹುದು. ಜಪ ಮಾಡುವಾಗ ಮನಸ್ಸು ಶಾಂತವಾಗಿರಬೇಕು, ಭಯ ಇರಬಾರದು. ಗಣ್ ಗರ್ಭಿಣಿಯರ ಬಗ್ಗೆ ವಿಶೇಷವಾಗಿ ಹೇಳುವುದಾದರೆ, ಗರ್ಭಿಣಿಯರು ಗ್ರಹಣದ ಸಮಯದಲ್ಲಿ ಹೊರಗೆ ಹೋಗಬಾರದು. ಆಕಾಶದತ್ತ ನೇರವಾಗಿ ನೋಡುವುದನ್ನು ತಪ್ಪಿಸಬೇಕು. ಕತ್ತರಿಸುವುದು, ಹೊಲಿಯುವುದು, ಚಾಕುವಿನಿಂದ ಹಣ್ಣು ಕತ್ತರಿಸುವುದು ಇತ್ಯಾದಿ ಕೆಲಸಗಳನ್ನು ಮಾಡಬಾರದು.
ಕೆಲವರು ಹೊಟ್ಟೆಯ ಮೇಲೆ ಮುಲ್ತಾನ್ ಮಟ್ಟಿ ಅಥವಾ ಚಂದನ ಹಚ್ಚಿಕೊಳ್ಳುತ್ತಾರೆ. ಆದರೆ ಮುಖ್ಯವಾದದ್ದು ಮನಃಶಾಂತಿ. ಭಯಪಡುವ ಅಗತ್ಯವಿಲ್ಲ. ಮನಸ್ಸು ಶಾಂತವಾಗಿದ್ದು ದೇವರ ಸ್ಮರಣೆಯಲ್ಲಿ ಇರಬೇಕು. ಮಕ್ಕಳಿಗೆ ಮತ್ತು ವೃದ್ಧರಿಗೆ ಗ್ರಹಣದ ದೋಷ ಅನ್ವಯಿಸುವುದಿಲ್ಲ. ಮಕ್ಕಳು ಮಲಗಿದರೆ ಎಬ್ಬಿಸುವ ಅಗತ್ಯವಿಲ್ಲ. ವೃದ್ಧರು ಆರೋಗ್ಯದ ಅನುಕೂಲಕ್ಕೆ ತಕ್ಕಂತೆ ಜಪ ಅಥವಾ ವಿಶ್ರಾಂತಿ ಪಡೆಯಬಹುದು. ಅನಾರೋಗ್ಯದಿಂದ ಬಳಲುವವರು ತಮ್ಮ ಆರೋಗ್ಯವನ್ನು ಮುಖ್ಯವಾಗಿಟ್ಟುಕೊಳ್ಳಬೇಕು. ಗ್ರಹಣ ಮುಕ್ತಾಯವಾದ ನಂತರ ಸ್ನಾನ ಮಾಡುವುದು ಅತ್ಯಂತ ಮುಖ್ಯವೆಂದು ಪರಿಗಣಿಸಲಾಗಿದೆ. ಮನೆ ಸ್ವಚ್ಛತೆ ಮಾಡಬೇಕು, ದೈ ದೇವರಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡಬೇಕು. ದಾನ ಮಾಡುವುದನ್ನು ಬಹಳ ಮಹತ್ವವೆಂದು ಹೇಳಲಾಗುತ್ತದೆ. ಅಕ್ಕಿ, ಬೇಳೆ, ವಸ್ತ್ರ, ಅನ್ನದಾನ ಅಥವಾ ಸಾಧ್ಯವಾದಷ್ಟು ಹಣ ಸಹಾಯ ಮಾಡಬಹುದು. ದಾನ ಮಾಡಿದರೆ ಗ್ರಹಣದ ದೋಷ ನಿವಾರಣೆ ಆಗುತ್ತದೆ. ಇನ್ನೊಂದು ಮುಖ್ಯ ಪ್ರಮುಖ ವಿಷಯ ಎಂದರೆ ಗ್ರಹಣ ಕಾಲದಲ್ಲಿ ಸ್ತ್ರೀ ಪುರುಷರು ಸಮಾಗಮನ ನಿಷಿದ್ಧವಾಗಿರುತ್ತದೆ. ಬ್ರಹ್ಮಚರ್ಯವನ್ನು ಪಾಲಿಸುವುದು ಶ್ರೇಷ್ಠ. ಇದರಿಂದ ಮನಸ್ಸು ಶುದ್ಧವಾಗಿರುತ್ತದೆ ಮತ್ತು ಜಪದಲ್ಲಿ ಏಕಾಗ್ರತೆ ಬರುತ್ತದೆ. ಗ್ರಹಣದ ಸಮಯವನ್ನು ಭಯದಿಂದ ನೋಡಬಾರದು. ಇದು ಪ್ರಕೃತಿಯ ಒಂದು ಸಾಮಾನ್ಯ ಖಗೋಳ ಘಟನೆ. ಆದರೆ ನಮ್ಮ ಸಂಸ್ಕೃತಿಯಲ್ಲಿ ಇದಕ್ಕೆ ಆಧ್ಯಾತ್ಮಿಕ ಮಹತ್ವವನ್ನು ನೀಡಲಾಗಿದೆ. ಆದ್ದರಿಂದ ಭಕ್ತಿಯಿಂದ, ಶ್ರದ್ಧೆಯಿಂದ ಮತ್ತು ಶಾಂತ ಮನಸ್ಸಿನಿಂದ ನಿಯಮಗಳನ್ನು ಪಾಲಿಸಬೇಕು. ಈ ಚಂದ್ರಗ್ರಹಣವನ್ನು ನಾವು ಆತ್ಮ ಪರಿಶೀಲನೆಗೆ, ದೇವರ ಸ್ಮರಣೆಗೆ ಮತ್ತು ಧ್ಯಾನಕ್ಕೆ ಬಳಸಿಕೊಳ್ಳೋಣ. ನಮ್ಮ ಹಿರಿಯರು ಹೇಳಿದ ನಿಯಮಗಳನ್ನು ಗೌರವದಿಂದ ಪಾಲಿಸಿ ಗ್ರಹಣ ಮುಕ್ತಾಯವಾದ ನಂತರ ಹೊಸ ಉತ್ಸಾಹದೊಂದಿಗೆ ದಿನಚರಿಯನ್ನು ಪ್ರಾರಂಭಿಸೋಣ. ಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಯಾವುದೇ ಸಮಯದಲ್ಲೂ ಭಯಪಡಬೇಡಿ. ಮಾನಸಿಕ ಶಾಂತಿ ಮುಖ್ಯವಾಗಿರುತ್ತದೆ. ಗ್ರಹಣವು ಪ್ರಕೃತಿಯ ಒಂದು ಖಗೋಳ ಘಟನೆ ಮಾತ್ರ. ಆದರೆ ನಮ್ಮ ಸಂಪ್ರದಾಯದ ಪ್ರಕಾರ ಗರ್ಭಿಣಿಯರು ಕೆಲವೊಂದಿಷ್ಟು ಎಚ್ಚರಿಕೆಗಳನ್ನು ವಹಿಸುವುದು ಶ್ರೇಷ್ಠ. ಗ್ರಹಣ ಪ್ರಾರಂಭವಾಗುವ ಮೊದಲು ಮನೆಯಲ್ಲಿ ಇರಬೇಕು. ಅನಗತ್ಯವಾಗಿ ಹೊರಗಡೆ ಹೋಗಬಾರದು. ವಿಶೇಷವಾಗಿ ಆಕಾಶದತ್ತ ನೇರವಾಗಿ ನೋಡುವುದನ್ನು ತಪ್ಪಿಸಬೇಕು. ಗ್ರಹಣದ ಸಮಯದಲ್ಲಿ ಚಾಕು, ಕತ್ತರಿ, ಸೂಜಿ, ಕಬ್ಬಿಣದ ವಸ್ತುಗಳಿಂದ ಕತ್ತರಿಸುವುದು, ಹೊಲಿಯುವುದು, ಹರಿಯುವುದು ಮುಂತಾದ ಕೆಲಸಗಳನ್ನು ಮಾಡಬಾರದು. ಇದರಿಂದ ಮಗುವಿನ ಮೇಲೆ ಪರಿಣಾಮ ಬೀರುತ್ತದೆ. ಆದ್ದರಿಂದ ಈ ಸಮಯದಲ್ಲಿ ಶಾಂತವಾಗಿ ಒಂದೇ ಸ್ಥಳದಲ್ಲಿ ಕುಳಿತು ದೇವರ ಸ್ಮರಣೆ ಮಾಡುವುದು ಉತ್ತಮ. ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ ಅಥವಾ ಗಾಯತ್ರಿ ಮಂತ್ರವನ್ನು ಜಪಿಸಬಹುದು. ಮಂತ್ರ ಜಪ ಮಾಡುವಾಗ ಮನಸ್ಸು ಭಯರಹಿತವಾಗಿರಬೇಕು, ಮಲಗಬಾರದು. ಅದರ ಆರೋಗ್ಯ ಸಮಸ್ಯೆ ಇದ್ದರೆ ಬಲವಂತವಾಗಿ ಜಾಗರಣ ಮಾಡಬಾರದು. ತಾಯಿಯ ಆರೋಗ್ಯವೇ ಮೊದಲ ಆದ್ಯತೆ ಆಗಿರ್ತೈತ್ರಿ. ಆಹಾರದ ವಿಷಯದಲ್ಲಿ ಸಂಪ್ರದಾಯದ ಪ್ರಕಾರ ಗ್ರಹಣದ ಸಮಯದಲ್ಲಿ ಊಟ ಮಾಡಬಾರದು. ಆದರೆ ವೈದ್ಯಕೀಯ ದೃಷ್ಟಿಯಿಂದ ಗರ್ಭಿಣಿಯರು ಹೆಚ್ಚು ಹೊತ್ತು ಉಪವಾಸ ಇರುವುದು ಒಳ್ಳೆಯದಲ್ಲ. ಆದ್ದರಿಂದ ಆರೋಗ್ಯದ ಅವಶ್ಯಕತೆ ಇದ್ದರೆ ವೈದ್ಯರ ಸಲಹೆ ಪ್ರಕಾರ ಸ್ವಲ್ಪ ಆಹಾರ ಸೇವಿಸಬಹುದು. ಅಂಧನಂಬಿಕೆಗೆ ಒಳಗಾಗದೆ ಆರೋಗ್ಯವನ್ನು ಮೇ ಮೊದಲಾಗಿಡುವುದು. ಕೆಲವರು ಹೊಟ್ಟೆ ಮೇಲೆ ಮುಲ್ತಾನ್ ಮಿಟ್ಟಿ ಅಥವಾ ಚಂದನ ಹಚ್ಚಿಕೊಳ್ಳುತ್ತಾರೆ. ಆದರೆ ವೈಜ್ಞಾನಿಕ ದೃಢೀಕರಣ ಇಲ್ಲ. ಇದರಿಂದ ಒತ್ತಡ ಕಡೆ ಬೇಡ, ಆತಂಕ ಬೇಡ, ನಕಾರಾತ್ಮಕ ಚಿಂತನೆ ಬೇಡ. ಒಳ್ಳೆಯ ಭಜನೆ ಕೇಳುವುದು, ಮಂತ್ರ ಜಪ ಮಾಡುವುದು, ದೇವರ ಧ್ಯಾನ ಮಾಡುವುದು ಅತ್ಯುತ್ತಮ. ಗ್ರಹಣ ಮುಕ್ತಾಯವಾದ ನಂತರ ಸ್ನಾನ ಮಾಡಬೇಕು. ಸ್ವಚ್ಛವಾದ ದ ಬಟ್ಟೆ ಧರಿಸಬೇಕು. ದೇವರಿಗೆ ನಮಸ್ಕಾರ ಮಾಡಬೇಕು. ಸಾಧ್ಯವಾದರೆ ಅಕ್ಕಿ, ಬೇಳೆ, ವಸ್ತ್ರ, ಅನ್ನದಾನ ಅಥವಾ ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ದಾನ ಮಾಡಬಹುದು. ಗ್ರಹಣದ ಸಮಯದಲ್ಲಿ ಭಯದಿಂದ ನೋಡುವುದಕ್ಕಿಂತ ಆತ್ಮಶುದ್ಧಿ, ಜಪ, ಧ್ಯಾನ ಮತ್ತು ನಕಾರಾತ್ಮಕ ಚಿಂತನೆಗೆ ಬಳಸಿಕೊಳ್ಳುವುದು ಉತ್ತಮ. ಗರ್ಭಿಣಿಯರು ನೆನಪಿಟ್ಟುಕೊಳ್ಳಬೇಕಾದ ಮುಖ್ಯ ವಿಷಯ ಏನೆಂದರೆ, ತಾಯಿಯ ಮನಸ್ಥಿತಿ ಮಗುವಿನ ಮೇಲೆ ಪರಿಣಾಮ ಬೀರುತ್ತದೆ. ಆದ್ದರಿಂದ ಶಾಂತ ಮನಸ್ಸು, ಧೈರ್ಯ ಮತ್ತು ದೇವರ ನಂಬಿಕೆ ಇಟ್ಟು ಈ ಸಮಯವನ್ನು ಕಳೆಯಿರಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ನಾನು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.